ಕಾರ್ಯಕ್ರಮ ಆಗಿದೆ ಅಷ್ಟೇ ಈಗಲೇ ಮುಂಚೆ ನಿಗದಿ ಆಗಿತ್ತು ಅದೇ ಅದರಲ್ಲಿದೆ ಅಂತ ವಿಶೇಷ ಏನಿಲ್ಲ ಮುಂಚೆನೇ ಯಾವ ರೀತಿ ಮಾಡ್ಬೇಕಂತ ಕೆ ಪಿ ಸಿ ಯಿಂದ ನಮ್ಗೆ ನಿರ್ದರ್ಶನ ನೀಡಿದರು ಆ ರೀತಿ ಎಲ್ಲ ಸಚಿವರು ಶಾಸಕರು ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ ನಾಳೆ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮಾಡ್ತಿದ್ದಷ್ಟೇ ಈಗ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂಬೇಡ್ಕರಿಗೆ ಗೌರವ ಕೊಡ್ತಾ ಇರೋ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ

ಬೆಳಗಾವಿ ಅದನ್ನ ಅವ್ರನ್ನ ಕೇಳಬೇಕಲ್ಲ ನಾ ಹೇಳಿ ಅದಕ್ಕೆ ಅವ್ರನ್ನ ಕೇಳ್ರಿ ನಾ ಹೇಳಿಲ್ಲ ಅದಕ್ಕೆ ಇನ್ನು ಅವ್ರು ಹೇಳಿದ ಕುತ್ರೆ ನೀವು ಬೆಂಗಳೂರಾಗ ಹೇಳಿದ ಕುತ್ರೆ ನಾನೇ ಹೆಂಗ್ ಕೊಡ್ಲಾರ ಯಾವ ಉದ್ದೇಶ ಇಟ್ಟು ಕೊಟ್ರು ಯಾಕೆ ಕೊಟ್ಟರು ಅಂತ ಅವ್ರಿಗೆ ಕೇಳಬೇಕು ಸೊ ರಾಜಕೀಯಲ್ಲಿ ಸರಿ ಇದೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ಶುಷ್ ಮಾಡೋದು ಅಷ್ಟೇ ಕಾರ್ಯಕ್ರಮ ಮುಗಿದ್ಮೇಲೆ ಮಾಡುವಂಥ ಶಕ್ತಿ ನಮ್ಮ ಕಡೆ ಎಲ್ಲ ಅದು ಇದೆ ಅದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ನಮಗೆ ದೊಡ್ಡವರು ಬಹಳಷ್ಟು ಅದನ್ನ ನೀವು ಯಾರು ಕೊಟ್ಟಾರೋ ಅವ್ನ್ ಕೇಳ್ರೆ ಒಳ್ಳೆಯದು ನಾವು ಕೊಟ್ಟಿಲ್ಲ ಅವ್ರಿಗೆ ಅವ್ರ ಪರವಾಗಿ ಒಳ್ಳೆ ಸಂಬಂಧ ಇದೆ ನಮಗೆ ಅವ್ರಿಗೆ ಸೂರ್ಯವಾಲೆಗೆ ಸೂರ್ಯವಾಲ ಜೊತೆ ನಮ್ಮ ಒಳ್ಳೆ ಸಂಬಂಧ ಇದೆ ಒಳ್ಳೆ ರಿಲೇಷನ್ ಇದೆ ಯಾರು ಕೊಟ್ಟಾರೋ ಅವ್ರು ಕೇಳ್ರ ಒಳ್ಳೇದ್ರು ನಾವಿದ ಇಲ್ಲಿ ನಿನ್ನೆ ನಮ್ದು ಸತೀಶ್ ಶುಗ ಸವಾರ್ ಇದೆ ರಾತ್ರಿ ಹನ್ನೆರಡು ಇದ್ವಿ ಅಲ್ಲಿ ಮೊನ್ನೆ ಬಯಲೊಂದ್ ರಾತ್ರಿ ಎಂಟು ಗಂಟೆಗೆ ರೋಡ್ ಓಪನಿಂಗ್ ಹೋಗಿದ್ವಿ ಮೊನ್ನೆ ಕಾಗೋಡಕ್ ಹೋಗಿದ್ವಿ ಅದು ಹಿಡಿತ ಇದನ್ನು ಮಾಡ್ಬೇಕಾಯ್ತು ಒಂದೇ ಕಡೆ ಆಪ್ ಮಾಡ್ಲಿಕ್ಕೆ ಆಗೋಲ್ಲ ಎಲ್ಲಾನು ಬ್ಯಾಲೆನ್ಸ್ ಮಾಡ್ಬೇಕಾಯ್ತು ಅಧ್ಯಕ್ಷ ಇದ್ದಾರೆ ಅವ್ರ ಜೊತೆ ಬಹಳಷ್ಟು ಟೀಮ್ಗಳಿದಾವ ನಮ್ಗೆ ಏನು ಜವಾಬ್ದಾರಿ ಈ ಆ ಕೆಲಸ ನಾವು ಮಾಡ್ತಾ ಇದ್ದೀವಿ ಬೇರೆ ಮಾಡ್ಲಿಕ್ಕೆ ಬೇರೆ ಬೇರೆ ಶಾಸಕರಿದ್ದಾರೆ ಮಂತ್ರಿಗಳಿದ್ದಾರೆ ಅವರೆಲ್ಲ ಮಾಡ್ತಿದ್ದಾರೆ ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ ಯಾರು ಹೋಗಲ್ಲ ಬರಲ್ಲ